ಅಂತ. ಒಂದು ವೇಳೆ ನೀವು ಆ ಅವರ ಜೊತೆ ಸಿನಿಮಾ ಅವ್ರ ಅವರ ಜೊತೆ ಒಂದು ನಿಮ್ಮ ಸಿನಿಮಾದಲ್ಲಿ ಸಾಂಗ್ ಆಡ್ಸಿದ್ದಿದ್ರೆ ಇವಾಗ ಬೇಡಪ್ಪ ಈ ರೀತಿ ಎಲ್ಲ ಆಯಿತು ಅಂತ ಹೇಳಿ ಸಾಂಗ್ ತೆಗಿತಾ ಇದ್ರ? ಓಕೆ ಸ್ನೇಹಿತರೆ, ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ನೂರಾರು ಸಿನಿಮಾಗಳು ಬರ್ತವೆ, ನೂರಾರು ಸಿನಿಮಾಗಳು ಹೋಗ್ತವೆ. ಬಟ್ ಆದರೆ ಕೆಲವು ಸಿನಿಮಾಗಳು ಮಾತ್ರ ಮನಸ್ಸು ಕನ್ನಡಿಗರ ಮನಸ್ಸಲ್ಲಿ ಕೂತ್ಕೋತವೆ. ಸೊ ಈಗ ಮತ್ತೊಂದು ಸಿನಿಮಾ ಬರ್ತಾ ಇದೆ, ಉದಯ್ ಸೂರ್ಯ ಅಂತ. ಸೊ ಬನ್ನಿ ನೋಡೋಣ ಈ ಸಿನಿಮಾ ಹೇಗಿದೆ, ಯಾವ ಜನಕ್ಕೆ ಇಷ್ಟ ಆಗುತ್ತೆ, ಯಾವ ಥರ ಜನಗಳಿಗೆ ಇಷ್ಟ ಆಗೋ ಥರ ಸಿನಿಮಾನ ಇವ್ರು ಮಾಡಿದ್ದಾರೆ, ಮತ್ತು ಈ ಸಿನಿಮಾನ ಯಾಕೆ ನೋಡಬೇಕು, ಸೊ ತಿಳ್ಕೊಳ್ಳೋಣ. ಸೊ ಬನ್ನಿ ಸರ್, ನಮಸ್ತೆ ಸರ್.
ನಮಸ್ತೆ.
ಈಗ ಸ್ಟ್ರೈಟ್ ಕ್ವಶನ್ನು, ಈಗ ನನಗೆ ಸುತ್ತಿ ಬಳಸಿ ಮಾತಾಡೋದು ಬೇಡ.
ಓಕೆ ಓಕೆ ಸರ್.
ಈಗ ನಿನ್ನ ನಿಮ್ಮ ಸಿನಿಮಾನ ಜನ ಯಾಕೆ ನೋಡಬೇಕು?
ಸರ್, ನಮ್ಮದು ಸಿನಿಮಾ ಇದೇ ಹದಿನಾರನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನಮ್ಮ ಸಿನಿಮಾವನ್ನು ಯಾಕೆ ನೋಡಬೇಕು ಅಂದರೆ, ಒಂದು ಸಿನಿಮಾದಲ್ಲಿ ಏನೇನು ಇರ್ಬೇಕು ಸರ್? ಒಂದು ಸಿನಿಮಾ ಅಂದರೆ
ಸಿನಿಮಾ ಅಂದರೆ ಎಲ್ಲ ಒಂದು ಫೈಟು, ಸಾಂಗು,
ಫೈಟ್ ಇರಬೇಕು, ಹಾಡುಗಳಿರಬೇಕು, ಡೈಲಾಗ್ಸ್ ಇರಬೇಕು, ಕಾಮಿಡಿ ಇರಬೇಕು, ಓಕೆನಾ?
ಮೇನ್ ಸ್ಟೋರಿ.
ಇವೆಲ್ಲವೂ ಇದೆ ಸರ್ ಒಂದು ಸಿನಿಮಾದಲ್ಲಿ. ಈಗ ಹೆಂಗೆ ನಾವು ಊಟಕ್ಕೆ ಕೂತ್ಕೊಂಡಾಗ ಕೂರ್ತೀವಲ್ಲ, ಕೂತ್ಕೊಂಡಾಗ ಹಪ್ಪಳ, ಉಪ್ಪಿನಕಾಯಿ, ಸ ಇದು ಪಾಯಸ, ಅನ್ನ, ಸಾರು ಹೆಂಗೆ ಇಟ್ಟಿರ್ತಾರೋ ಹಾಗೆ ನಮ್ಮ ಸಿನಿಮಾದಲ್ಲಿ ಥ್ರೋಟ್ ಎಲ್ಲದೂ ಇದೆ ಸರ್.
ಹಪ್ಪಳ ಉಪ್ಪಿನಕಾಯಿ ಇದ್ರೆ ಸಾಕ, ಊಟ ಬೇಡವಾ, ಅನ್ನ ಬೇಡವಾ?
ಊಟನೇ ಇದೆ ಸರ್, ಅನ್ನ, ಸಾರು, ಪಾಯಸ, ಹೋಳಿಗೆ ಎಲ್ಲ ಇದೆ ಎಲ್ಲ.
ಏನು ಏನು ಊಟ ಕೊಡ್ತೀರಾ?
ಅದೇ ಹಬ್ಬದ ಊಟನೇ
ನೀವು ನೀವು ನಾನ್ ವೆಜ್ ನಾನ್ ವೆಜ್ ಊಟ ಮಾಡ್ತೀರಾ ಅಂದರೆ ನಾನ್ ವೆಜ್ ಕೊಡ್ತೀವಿ, ವೆಜ್ ಊಟ ಮಾಡ್ತೀರಾ ಅಂದರೆ ವೆಜ್ ಕೊಡ್ತೀವಿ.
ಹ್ಞೂ
ಆ ಥರ ಊಟ ಇದೆ.
ಸೊ ಅಂದರೆ ನಾನೇನು ಕೇಳಕ್ಕೆ ಹೊರಟೆ ಅಂದರೆ ಸ್ಟೋರಿ ಸ್ಟೋರಿ ಬಗ್ಗೆ ಯಾವ ಥರ?
ಸ್ಟೋರಿ ಸರ್ ತುಂಬ ಚೆನ್ನಾಗಿದೆ.
ಹಾಂ
ಒಂದು ಹಳ್ಳಿಯಲ್ಲಿ ಮಾಡಿರ್ತಕ್ಕಂಥ ಸಿನಿಮಾ, ಒಂದು ಹಳ್ಳಿ ಕಾನ್ಸೆಪ್ಟು. ಅದರಲ್ಲಿ ಹುಡು ಲವರ್ಸ್ ಇರುತ್ತೆ, ಲವ್ ಲವ್ ಫೇಲ್ಯೂರು. ಆಮೇಲೆ ಒಂದು ಊರಲ್ಲಿ ನಡೆದಿರ್ತಕ್ಕಂಥ ದೊಡ್ಡವರು ಅಂದರೆ ಈ ಗೌಡ ಗೌಡರು ಇವರು ಆ ಥರ ಇರುತ್ತಲ್ಲ, ಗೌಡ್ರ ಆಡಳಿತ ಹಿಂದಿನ ಕಾಲದಲ್ಲಿ ಇತ್ತಲ್ಲ ಗೌಡ್ರ ಆಡಳಿತ, ಆ ಥರ ಆಡಳಿತದಲ್ಲಿ ಯಾವ ಥರ ಜನಗಳನ್ನು ಹಿಂಸೆ ಮಾಡ್ತಿದ್ರು ಅಂದರೆ ಜನಗಳಿಗೆ ದೌರ್ಜನ್ಯ, ಅವರ ಬಡ ಜನಗಳ ಮೇಲೆ ದೌರ್ಜನ್ಯ ಮಾಡ್ತಾಯಿದ್ರು.
ಹಾಂ ಗೌಡ್ರ ಆಡಳಿತ.
ಈ ಥರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರ್ತಕ್ಕಂಥ ಸಿನಿಮಾ.
ಓಕೆ ಸರ್, ನಿಮ್ಮ ಬಗ್ಗೆ ನಿಮ್ಮ ಪರಿಚಯ ಮಾಡ್ಕೊಳ್ಳೋದಾದ್ರೆ, ಅಂದರೆ ಇದಕ್ಕಿಂತ ಮುಂಚೆ ರಂಗಭೂಮಿನಲ್ಲಿ ಏನು ಮಾಡ್ತಾ ಇದ್ರಾ?
ಸರ್, ನನ್ನ ಹೆಸರು ಜೀವಾ ಮಹೇಶ್ ಅಂತ.
ಓಕೆ.
ನಾನು ಧಾರವಾಡದಿಂದ. ನಾನು ಸನಾದಿ ಅಪ್ಪಣ್ಣವರ ಗಿರಿ ಮೊಮ್ಮಗ.
ಹ್ಞೂ ಹ್ಞೂ
ಆ್ಯಕ್ಚುಲಿ ನಾನು ಅಂದರೆ ಸರ್, ಮುಂಚೆ ನಾನು ಸೆವೆಂತ್ ಇರಬೇಕಾದ್ರೆ ತಬಲಾ ಕಲಿತೆ. ನನಗೆ ಸಂಗೀತ ಅಂದರೆ ಚಿಕ್ಕಂದಿದ್ದಾಗಿಂದನೂ ತುಂಬ ಇಷ್ಟ ಇತ್ತು. ಅದಾದಮೇಲೆ ಕಾಲೇಜ್ ಡೇಸಲ್ಲಿ ನಾನು ಗಿಟಾರ್ ಎಲ್ಲ ಪ್ಲೇ ಮಾಡ್ತಾಯಿದ್ದೆ, ಸಾಂಗ್ಸ್ ಎಲ್ಲ ಹಾಡ್ತಾಯಿದ್ದೆ ಕಾಲೇಜ್ ಫಂಕ್ಷನ್ಸಲ್ಲಿ. ಆಮೇಲೆ ನಮ್ಮ ತಂದೆ ತಾಯಿ ಇಬ್ಬರು ಟೀಚರ್ಸ್ ಆಗಿರೋದ್ರಿಂದ ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಚಿಕ್ಕಂದಿನಿಂದ ನಾನು ನಾಟಕಗಳನ್ನು ಮಾಡ್ಕೊಂಬಂದೆ, ಸ್ಕೂಲಲ್ಲಿ, ಕಾಲೇಜಸಲ್ಲಿ ಎಲ್ಲ ಡ್ರಾಮಾಗಳನ್ನೆಲ್ಲ ಮಾಡ್ಕೊಂಬಂದೆ. ಬಟ್ ರಂಗಭೂಮಿಗೆ ನಾನು ಎಲ್ಲೂ ಹೋಗಲಿಲ್ಲ. ನಾನು ಡೈರೆಕ್ಟಾಗಿ ಸಿನಿಮಾದಲ್ಲೇ ಅಪಾರ್ಚುನಿಟಿ ಸಿಕ್ಕಿದ್ದಕ್ಕೆ ನಾನು ಸ ಇದಕ್ಕೆ ಸಿನಿಮಾಗೆ ಬಂದಿದ್ದೀನಿ ಸರ್.
ಓಕೆ ಸರ್, ನಿಮ್ಮ ಪರಿಚಯ?
ಸರ್ ನಮಸ್ಕಾರ, ನನ್ನ ಹೆಸರು ದಾನಂ ಶಿವಮೊಗ್ಗ, ಪೋಷಕ ನಟನಾಗಿದ್ದೀನಿ. ವೃತ್ತಿಯಲ್ಲಿ ಪೊಲೀಸ್ ಅಧಿಕಾರಿಯಾಗಿ ಈಗ ನಿವೃತ್ತನಾಗಿದ್ದೀನಿ.
ಓ ಗ್ರೇಟ್ ಸರ್. ಹಾಂ
ಸೊ ನಾನು ಈ ಹಿಂದೆ ರಂಗಭೂಮಿ ಕಲಾವಿದನಾಗಿ ಒಂದಷ್ಟು ನಾಟಕಗಳು, ಕಿರುಚಿತ್ರಗಳು, ಚಿತ್ರಗಳನ್ನು ಒಂದು ಹತ್ತು ಚಿತ್ರಗಳನ್ನು ಈಗಾಗಲೇ ಮಾಡಿದ್ದೀನಿ ಸರ್. ಸೊ ಈ ಚಿತ್ರಕ್ಕೆ ಸಂಬಂಧಪಟ್ಟಂತೆ ನಮ್ಮ ನಿರ್ಮಾಪಕರಾದಂತಹ ಮಂಜುನಾಥ್ ಸರ್, ಹರೀಶ್ ಸರ್ ಮತ್ತು ಸುನೀಲ್ ಸರ್, ಈ ಮೂರು ನಮ್ಮ ಉದಯ ಚಿತ್ರವನ್ನು ನಿರ್ಮಾಣ ಮಾಡಿ ನಮ್ಮ ಪ್ರಕಾಶ್ ರಾಜ್ ಸರ್ ನಿರ್ದೇಶನ ಮಾಡಿದ್ದಾರೆ ಹಾಗೂ ನಟನೆ ಕೂಡ ಮಾಡಿದ್ದಾರೆ ಸರ್. ಸೊ ಚಿತ್ರ ತುಂಬ ಚೆನ್ನಾಗಿ ಬಂದಿದೆ ಸರ್. ಉದಯ ಸೂರ್ಯ ಇದೇ ಹದಿನಾರನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಎಲ್ಲರೂ ಚಿತ್ರಮಂದಿರಗಳಿಗೆ ಬಂದು ಚಿತ್ರವನ್ನು ನೋಡಿ ಹರಸಿ ಹಾರೈಸಬೇಕಾಗಿ ನಾನು ಕೇಳ್ಕೊಳ್ತೀನಿ. ನನ್ನ
ಸರ್, ಇವಾಗ ಈ ಪ್ರೊಡ್ಯೂಸರ್ ಒಂದು ಸ್ಟ್ರೈಟ್ ಕ್ವಶನು. ಈಗ ಟ್ರೆಂಡಿಂಗಲ್ಲಿ ಒಂದು ನ್ಯೂಸ್ ಹೋಗ್ತಾ ಇದೆ, ಏನಂದರೆ ಕನ್ನಡ ಕನ್ನಡದ ಜಲಕ್ಕೆ ಕನ್ನಡ ಮತ್ತು ಕನ್ನಡದ ವಿಷಯಕ್ಕೆ ಬಂದರೆ ಯಾರನ್ನೂ ಬಿಡಲ್ಲ.
ಎಸ್
ಯಾಕೆ ನಮ್ಮ ಕನ್ನಡಿಗರು ತುಂಬ ಸದೃದಯಗಳು ಮತ್ತು ಅವ್ರ ಪಾ ಯಾರ ತಂಟೆಗೂ ಹೋಗಲ್ಲ. ಬಟ್ ಅವ್ರ ತಂಟೆಗೆ ಬಂದರೆ ಅಂದರೆ ಯಾರಿಗೂ ಸುಮ್ಮನೆ ಬಿಡಲ್ಲ ಅನ್ನೋ ಥರ ಒಂದು ಗೊತ್ತು. ಈಗ sonu nigam ಅವರು ಹೆಸರಾಂತ ಗಾಯಕರು, ಯಾಕೆಂದರೆ ಅವ್ರಿಗೆ ನಮ್ಮ ಕರ್ನಾಟಕದಲ್ಲೇ ಅಷ್ಟೇ ಅಲ್ಲ, ಇಂಡಿಯಾದಲ್ಲೇ ಫೇಮಸ್ ಆದಂಥ ಗಾಯಕರು.
ಖಂಡಿತ
ಸೊ ಅಂಥ ಗಾಯಕರು ಏನು ಮಾಡಿದ್ರು ಅಂದರೆ, ನೀವು ನೋಡಿರ್ಬೋದು ಆ ವಿಡಿಯೋನ. ಸೊ ಆ ವಿಡಿಯೋನ ನೋಡಿದಾಗ ಪ್ರತಿಯೊಬ್ಬ ಕನ್ನಡಿಗನೂ ಸರ್, ಪ್ರತಿಯೊಬ್ಬ ಕನ್ನಡಿಗರು ಬೇಜಾರು ಆಗೇ ಆಗುತ್ತೆ. ಅವ್ರು ಏನು ಹೇಳ್ತಾರೆ ಅಂದರೆ, ಜಸ್ಟ್ ಕನ್ನಡದಲ್ಲಿ ಸಾಂಗ್ ಆಡಲ್ಲ ಅಂತಿದ್ರೆ ಓಕೆ, ಕ್ಷಮಿಸ್ಬೋದಿತ್ತು. ಬಟ್ ಅವ್ರು ಹೇಳಿದಂಥ ಹೇಳಿಕೆ ಏನು ಗೊತ್ತಾ ಅಂದರೆ, ಕನ್ನಡ ಕನ್ನಡ ಅಂತ ಅಂದರೆ ಯಾರೋ ಒಬ್ಬ ವ್ಯಕ್ತಿ ಕನ್ನಡದಲ್ಲಿ ಸಾಂಗ್ ಆಡಿ, ಯಾಕೆಂದ್ರೆ ಕನ್ನಡದಲ್ಲಿ ಸಾಂಗ್ ಆಡಿದ್ದಾರೆ ಅಂದರೆ ಕೇಳೋದು
ಕೇಳೋದು
ಒಬ್ಬ ಅಭಿಮಾನಿ, ಹೌದು,
ಸಹಜ, ಒಬ್ಬ ಅಭಿಮಾನಿ ಆದಂಥವನು ಕನ್ನಡದಲ್ಲಿ ಸಾಂಗ್ ಕೇಳೋದು ಸಹಜ. ಸೊ ಅಂಥವನು ಸಾಂಗ್ ಕೇಳಿದಾಗ ಕನ್ನಡ ಅಂದಕ್ಕೆ, ಓ ಈ ರೀತಿ ಕನ್ನಡ ಕನ್ನಡ ಅಂತ ಬೆದರಿಕೆ ಹಾಕಿದ್ಕೇನೆ ಅವತ್ತಲ್ಲಿ ಪುಲ್ ಪಹಲ್ಗಾಮಲ್ಲಿ ದಾಳಿಯಾಗಿದ್ದು, ಈ ರೀತಿ ಒಂದು ಹೇಳಿಕೆ ಕೊಡ್ಬೋದಾ ಒಂದು. ಸೊ ಈಗ ಅದಕ್ಕೆ ಬ್ಯಾನ್ ಮಾಡಬೇಕು ಅನ್ನೋ ಒಂದು ಇದಿದೆ. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಸರ್? ಬ್ಯಾನ್ ಮಾಡಬೇಕು ಅಂತ ಅನ್ಸುತ್ತಾ, ಏನು ಅನ್ಸುತ್ತೆ
ಸರ್? ಇನ್ ಕನ್ನಡ ಕನ್ನಡ ಜನ ಇದಾರಲ್ಲ, ನೀವು ಫಸ್ಟಿಗೆ ಕ್ವಶನ್ ಕೇಳಿದ್ರಿ, ಕನ್ನಡ ಜನ ಎಲ್ಲದನ್ನು ಕೊಡ್ತಾರೆ ಸರ್. ಫಸ್ಟಿಗೆ ಪ್ರೀತಿನೂ ಕೊಡ್ತಾರೆ, ಬಂದಂಥ ಜನಗಳಿಗೆ ಎಲ್ಲದನ್ನು ಕೊಡ್ತಾರೆ, ಪ್ರೀತಿ ಅವ್ರನ್ನ ಸ್ವೀಕಾರ ಮಾಡಿರ್ತಕ್ಕಂಥದ್ದಾಗಿರಲಿ ಎಲ್ಲದನ್ನು ಕೊಡ್ತಾರೆ.
ಸ್ವೀಕರಿಸ್ತಾರೆ.
ಬಟ್ ಅದನ್ನು ಉಳಿಸ್ಕೊಳ್ಳತಕ್ಕಂಥ ಜವಾಬ್ದಾರಿ ನಮ್ಮದಾಗಿರುತ್ತೆ. sonu nigam ಅವ್ರದ್ದು ಅವ್ರದ್ದೇ, ಅವ್ರಿಗೆ ಹೇಳೋದು ಅಷ್ಟೇ. sonu nigam ಕನ್ನಡಿಗರ ಕನ್ನಡಿ ಕನ್ನಡ ಸಿನಿಮಾಕ್ಕೆ ಹಾಡು ಆಡಿರ್ಬೋದು ಅಷ್ಟೇ ಅವರು, ಗೊತ್ತಾಯ್ತಾ? ಬಟ್ ಕನ್ನಡರ ಪ ಕನ್ನಡ ಜನರ ಪ್ರೀತಿ ಗಳಿಸೋದಿದೆಯಲ್ಲ ತುಂಬ ದೊಡ್ಡದು. ಬಟ್ ಆ ಪ್ರೀತಿ ಅವ್ರಿಗೆ ಕೊಟ್ಟಿದ್ರು, ಬಟ್ ಅವ್ರು ಉಳಿಸ್ಕೊಳ್ಳಿಲ್ಲ. ಆ ಸಿನಿಮಾ ಏನು ಬ್ಯಾನ್ ಮಾಡಬೇಕು ಅಂತ ಹೇಳ್ತೀರಿ, ಖಂಡಿತವಾಗ್ಲೂ ಅವ್ರನ್ನ ಬ್ಯಾನ್ ಮಾಡಬೇಕು.
ಸರ್? ಇದೇ ಕ್ವಶನ್ ನೀವು ಪ್ರೊಡ್ಯೂಸರ್ ಆಗಿರೋದ್ರಿಂದ ಕೇಳ್ತಾ ಇರೋದು.
ಹ್ಞೂ
ಈಗ ಒಂದು ವೇಳೆ ನೀವು ಸಿನಿಮಾದಲ್ಲಿ ಅವರ ಆಡಿಸಿದ್ರೋ ಇಲ್ವೋ ಗೊತ್ತಿಲ್ಲ, ಒಂದು ಸ್ಮಾಲ್ ಬಜೆಟೋ ಬಿಗ್ ಬಜೆಟೋ ಅದು ಸೆಕೆಂಡ್ರಿ. ಸೊ ಎಲ್ಲರಿಗೂ ಆಸೆ ಇರುತ್ತೆ ಒಬ್ಬ ಹೆಸರಾಂತ ಗಾಯಕನ ಜೊತೆ ಆಡಿಸಿದ್ರೆ ಹಾಡು ಹಿಟ್ಟಾಗ್ಬೋದೇನೋ, ನಮ್ಮ ಸಿನಿಮಾ ಫೇಮಸ್ ಆಗ್ಬೋದೇನೋ ಅಂತ. ಒಂದು ವೇಳೆ ನೀವು ಆ ಅವರ ಜೊತೆ ಸಿನಿಮಾ ಅವ್ರ ಅವರ ಜೊತೆ ಒಂದು ನಿಮ್ಮ ಸಿನಿಮಾದಲ್ಲಿ ಸಾಂಗ್ ಆಡಿಸಿದ್ದಿದ್ರೆ ಇವಾಗ ಬೇಡಪ್ಪ ಈ ರೀತಿ ಎಲ್ಲ ಆಯಿತು ಅಂತ ಹೇಳಿ ಸಾಂಗ್ ತೆಗಿತಾ ಇದ್ರಾ?
ಖಂಡಿತವಾಗ್ಲೂ ತೆಗಿತಾ ಇದೆ
ಅಲ್ಲ, ಯಾಕಂದರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತೀರಿ, ಶೂಟ್ ಮಾಡಿರ್ತೀರಿ, ಅವ್ರಿಗೆ ಪೇಮೆಂಟ್ ಕೊಟ್ಟಿರ್ತೀರಿ, ಟೆಕ್ನಿಷಿಯನ್ ಪೇಮೆಂಟ್ ಕೊಟ್ಟಿರ್ತೀರಿ. ಸೊ ನಿಜವಾಗ್ಲೂ ತೆಗಿತಿದ್ರ
ಸರ್? ಇದನ್ನು ನಾನು ಸ್ಟುಡಿಯೋದಲ್ಲಿ ಕುತ್ಕೊಂಡಿದ್ದೀನಿ ಅಂತ ಹೇಳ್ತಾ ಇಲ್ಲ. ಸ್ಟುಡಿಯೋದಲ್ಲಿ ಕುತ್ಕೊಂಡ್ಬಿಟ್ರೆ ಏನೋ ಕನ್ನಡ ಜನ ನೋಡ್ಬಿಡ್ತಾರೆ ನಮ್ಮನ್ನು, ಸೋನು ನಿಗಮ್ಗೋಸ್ಕರ ಬೈದ್ಬಿಟ್ರೆ ಕನ್ನಡ ಜನ ನಾನು ಇದು ಮಾಡ್ತಾರೆ ಅಂತ ಹೇಳ್ತಾ ಇಲ್ಲ. ಒಬ್ಬ ಕನ್ನಡ ಭಾಷೆಗೆ ಯಾರೇ ಅವಮಾನ ಮಾಡಿರಲಿ, ಕನ್ನಡ ಭಾಷೆಗೆ ಅವಮಾನ ಮಾಡಿರ್ತಕ್ಕಂಥ ವ್ಯಕ್ತಿಯನ್ನು ಯಾವುದೇ ಕಾರಣಕ್ಕೂ ಸಹಿಸಲ ಸಹಿಸೋಕ್ಕಾಗಲ್ಲ. ನಾನು ಕನ್ನಡ ಅವರಿಗೆ ಕೋಟಿಗೆ ಲಕ್ಷಗಟ್ಟಲೆ ಕೊಟ್ಟು sonu nigam ಜೊತೆ ನನ್ನ ಸಿನಿಮಾದಲ್ಲಿ ಆಡಿಸಿದ್ರು ಸಹ ನನ್ನ ಭಾಷೆಗೆ ಅವಮಾನ ಮಾಡಿದ್ದಾರೆ ಅಂದ ತಕ್ಷಣ ಆ ಸಿನಿಮಾ ಅಂದರೆ ಅವರ ಜೊತೆ ಆಡಿಸಿರ್ತಕ್ಕಂಥ ಹಾಡನ್ನು ಖಂಡಿತವಾಗ್ಲೂ ಬ್ಯಾನ್ ಮಾಡಿಸ್ತಾರೆ.
ಅಲ್ಲ, ನಿಮ್ಮ ಅಭಿಮಾನ ನಾನು ಮೆಚ್ತೀನಿ.
ಹೌದು.
ಬಟ್ ಏನಂದ್ರೆ ಈಗ ಪಾಪ ನೀವು ಕ ಹೊಸ ಪ್ರೊಡ್ಯೂಸರು, ಕಷ್ಟಪಟ್ಟು ದುಡ್ಡು ಹಾಕಿರ್ತೀರಿ, ಎರಡು ಮೂ ಎಷ್ಟೋ ಲಕ್ಷ ಕೊಟ್ಟಿರ್ತೀರಿ. ಸೊ ಆ ಲಕ್ಷಗಳು ಹೋಗುತ್ತಲ್ಲ ಸರ್?
ಸರ್, ಕನ್ನಡ ಜನ ಲಕ್ಷನೂ ಕೊಡ್ತಾರೆ, ಕೋಟಿನೂ ಕೊಡ್ತಾರೆ, ಗೊತ್ತಾಯ್ತಾ?
ಕನ್ನಡ ಜನತೆ ಕೈ ಬಿಡಲ್ಲ ಸರ್.
ಕೈ ಬಿಡಲ್ಲ. ಕನ್ನಡ ಭಾಷೆಯನ್ನು ಅಂದರೆ ಬೇರೆ ಎಲ್ಲಿಂದನೋ ಬಂದಿರತಕ್ಕಂಥ ವ್ಯಕ್ತಿಯನ್ನು ಕೋಟಿಗಟ್ಟಲೆ ಕೊಟ್ಟು ಅವ್ರನ್ನ ಪೂಜೆ ಮಾಡ್ತಾರಂತೆ, ಪ್ರೀತಿಸ್ತಾರಂತೆ. ನಾನು ಒಂದು ಸಿನಿಮಾ ಇದನ್ನು ಮಾಡಿದ್ದೀನಿ ಅಂತ ತಕ್ಷಣ ಅದನ್ನು ತೆಗೆದ್ರೆ ಜನಗಳು ನನ್ನ ಕೈ ಬಿಡ್ತಾರಾ? ಖಂಡಿತವಾಗ್ಲೂ ಕೈ ಬಿಡಲ್ಲ, ಕೈ ಹಿಡಿತಾರೆ.
ಅಂದರೆ ಕನ್ನಡ ಜನಕ್ಕೋಸ್ಕರ ಸಿನಿಮಾ ಮಾಡಿದಿರಿ, ಅವ್ರಿಗೋಸ್ಕರ ಮಾಡಿದಿರಿ.
ಹೌದು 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 ಹೌದು. ನಾನು ಯಾರಿಗೂ ಯಾರನ್ನೂ ಮೆಚ್ಚೋಕ್ಕೋಸ್ಕರ ಈ ಸಿನಿಮಾ ಮಾಡಿಲ್ಲ ಸರ್. ಕನ್ನಡ ಭಾಷೆಯಲ್ಲೇ ಪ್ರೀತಿಸ್ತಕ್ಕಂಥ ಜನಗಳಿಗೆ ಅಷ್ಟೇ ನಾನು ಸಿನಿಮಾ ಮಾಡಿರೋದು.
Great sir. Actually actually ಯಾವುದೇ ಒಬ್ಬ ಪ್ರೊಡ್ಯೂಸರ್ ಏನು ಥಿಂಕ್ ಮಾಡ್ತಾರೆ ಅಂದರೆ ಮಾರ್ಕೆಟಿಂಗ್ ಸೈಡಲ್ಲೇ ಥಿಂಕ್ ಮಾಡ್ತಾರೆ. ಒಂದು ಒಳ್ಳೆ ಸಿಂಗರು, ಒಬ್ಬ ಒಳ್ಳೆ ನಟ, ಅವರು ನಮ್ಮ ಸಿನಿಮಾದಲ್ಲಿ ಕಾಣಿಸ್ಕೊಂಡ್ರೆ ನನ್ನ ಸಿನಿಮಾ ಮೇಲೆ ಹೋಗುತ್ತೆ.
ಹೌದೌದು
ಸೊ ಈ ರೀತಿ ಥಿಂಕ್ ಮಾಡ್ತಾರೆ. ಬಟ್ ನೀವು ಹೇಳಿದಂಥ ಹೇಳಿಕೆ ತುಂಬ ಖುಷಿಯಾಗಂಥ ಸುದ್ದಿ.
ಸರ್. ಒಂದು ಹಾಡು ಚೆನ್ನಾಗಿತ್ತು ಅಂದರೆ ಅದು ಯಾರೇ ಹಾಡಿರಲಿ ಸರ್, sonu nigam ಹಾಡಿರಲಿ, ಲಾಸ್ಟ್ ನಮ್ಮ ಸುನೀಲ್ ಸರಿಗಮಪ ಸುನೀಲೇ ಹಾಡಿರಲಿ, ಹಿಟ್ಟು ಅದೇ ಆಗುತ್ತೆ. ನಮ್ಮ ಕನ್ನಡ ಜನ ಅದನ್ನು ನೋಡೇ ನೋಡ್ತಾರೆ, ಕೇಳೇ ಕೇಳ್ತಾರೆ. ಅದನ್ನು sonu ನಿಗಮ್ಮೇ ಹಾಡಿಸ್ಬೇಕು ಅಂತ ಏನಿಲ್ಲ, ಅಥವಾ ಇನ್ನೊಬ್ರು ಯಾರೋ ನಮ್ಮ ಸಂಜಿತ್ ಹೆಗಡೆನೇ ಹಾಡಬೇಕು ಅಂತ ಏನಿಲ್ಲ ಸರ್. ಹಾಡು, ಸಾಹಿತ್ಯ, ಸಂಗೀತ ಚೆನ್ನಾಗಿತ್ತು ಅಂದರೆ ಯಾರು ಕೇಳಿದ್ರು ಅದನ್ನು ಜನಗಳು ಅಕ್ಸೆಪ್ಟ್ ಮಾಡೇ ಮಾಡ್ತಾರೆ
ನಮ್ಮ ಚಿತ್ರದಲ್ಲಿ ಸರ್ ಯಶವಂತ್ ಭೂಪತಿ ಅಂತ ಹೇಳಿ ಮ್ಯೂಸಿಕ್ ಡೈರೆಕ್ಟರ್ ಐದು ಹಾಡುಗಳನ್ನು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ.
ಸರ್. ಏಳು ಹಾಡುಗಳು ಸರ್,
ಎರಡು ಬಿಟ್ಟು ಹಾಡು, ಏಳು ಹಾಡುಗಳು,
ಏಳು ಹಾಡು, ಓಕೆ.
ಏಳು ಹಾಡುಗಳು.
ಹಾಂ.
ಎರಡು ಬಿಟ್ಟು ಒಂದು ಐದು ಹಾಡು
ಹೌದು.
ಹ್ಞೂ
ತುಂಬ ಚೆನ್ನಾಗಿ ಮೂಡಿ ಬಂದಿದ್ದಾವೆ. ಸರಿಗಮಪ ಸುನೀಲ್ ಅವರು ಮತ್ತು ನಮ್ಮ ಹಾವೇರಿ ಮೆಹಬೂಬ್ ಸರು
ನಮ್ಮ ಮೆಹಬೂಬ್ ಸಾಬ್,
ಹ್ಞೂ ಹ್ಞೂ
ಈ ಸಿಂಗಿಂಗ್ ಸೂಪರ್ ಸರ್.
ಮೇಘನಾ ಸಿದ್ನಿ ಅಂತ, ಮೇಘನಾ ಉಳಿಯಾರ್ ಅಂತ ಚೆನ್ನಾಗಿ ಹಾಡಿದ್ದಾರೆ
ಮೇಘನಾ ಅವರು ಒಂದೊಂದು ಹಾಡನ್ನು ಮೆಲೋಡಿ ಹಾಡು, ಒಂದು pathos songs, it's giving a very good sir.
ಹ್ಞೂ
ತುಂಬ ಚೆನ್ನಾಗಿದೆ ಹಾಡುಗಳನ್ನ ಕೇಳಿ ರಾಜ್ಯದ ಜನತೆ ಖುಷಿ ಪಡ್ತಾರೆ ಅಂತ ನನ್ನ ಒಂದು ನಂಬಿಕೆ.
ಸರಿ, ಓವರ್ ಆಲ್ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಿಮ್ಮ ಸಿನಿಮಾದ ಬಗ್ಗೆ? ಸೊ ಇಂತ ಯಾವ ಯಾವ ಥರ ಝೋನು ಸಿನಿಮಾ, ಅಂದರೆ ಯಾವ ಥರ ಆಡಿಯನ್ಸ್ಗೆ ಇಷ್ಟ ಆಗುವಂಥ ಸಿನಿಮಾ?
ಸರ್. ಈ ಸಿನಿಮಾದಲ್ಲಿ, ನಮ್ಮ ಸಿನಿಮಾದಲ್ಲಿ ಉದಯ ಸೂರ್ಯ ಎರಡು ಸ್ನೇಹಿತರ ನಡುವೆ ನಡೆದಿರ್ತಕ್ಕಂಥ ಅಂದರೆ ಒಳ್ಳೆ ಫ್ರೆಂಡ್ಶಿಪ್, ಒಳ್ಳೆ ಫ್ರೆಂಡ್ಶಿಪ್ಪಲ್ಲಿ ಯಾವ ರೀತಿ ಫ್ರೆಂಡ್ಶಿಪ್ಪನ್ನು ಬಿಲ್ಡ್ ಮಾಡಬೇಕು, ಅವರು ಕಷ್ಟದಲ್ಲಿದ್ದಾಗ ಫ್ರೆಂಡ್ಗಳನ್ನು ಯಾವ ರೀತಿ ಟ್ರೀಟ್ ಮಾಡಬೇಕು ಅಂದರೆ ಎಲ್ಲ ಓವರಾಲ್ ನಮ್ಮ ಸಿನಿಮಾದಲ್ಲಿ ಪ್ರೀತಿ ಇದೆ, ಸ್ನೇಹ ಇದೆ, ಹೊಡೆದಾಟ ಇದೆ, ಒಳ್ಳೆ ಸಂಗೀತ ಇದೆ, ಒಳ್ಳೆ ಕಾಮಿಡಿ ಇದೆ, ಒಳ್ಳೆ ಆಮೇಲೆ ಕೊನೆಗೆ ಒಂದು ತಾಯಿ ಮತ್ತು ಮಗನ ಸಂದೇಶ ಇದೆ.
ಸಂದೇಶ ಇದೆ ಸರ್ ನಮ್ಮ ಚಿತ್ರದಲ್ಲಿ.
ಆಮೇಲೆ ಒಳ್ಳೆ ಕಾಮಿಡಿ ಇದೆ
ಇದರ ಜೊತೆಗೆ ಒಬ್ಬ ಗೌಡರು, ಊರಿನ ಒಂದು ದುಷ್ಟ ಗೌಡ ಇರ್ತಾನೆ, ಅಲ್ಲಿ ಒಳ್ಳೆ ಗೌಡ ಇರ್ತಾನೆ, ಅಧ್ಯಕ್ಷನಾಗಿ ಇರ್ತಾನೆ.
ಹ್ಞೂ ಹ್ಞೂ
ಸೊ ಯಾವ ಕೆಟ್ಟ ಕೆಲಸ ಆದ್ರೂ ಒಂದು ಒಳ್ಳೆ ಕೆಲಸ ಮಾಡಿ ನೀವು, ಜನತೆ ಒಳ್ಳೇದಾಗಬೇಕು, ಊರಿನ ಜನತೆ ಚೆನ್ನಾಗಿರಬೇಕು.
ಹ್ಞೂ ಹ್ಞೂ
ಸೊ ಇದು ಸಂದೇಶ ಕೊಡುತ್ತೆ ಸರ್. ಇನ್ ಓವರ್ ಆಲ್ ಹಿರಿತನದಿಂದ ಹಿಡಿದು ಯಂಗ್ಸ್ಟರ್ಸ್ವರೆಗೂ ಏನು ಸಿನಿಮಾ ಕೊಡಬೇಕು ಅಂತಿದ್ದಾರೋ ಅದನ್ನು ಚೆನ್ನಾಗಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ.
ಸರ್. ಒಬ್ರಿಗೆ ಕೊಟ್ಟಿಲ್ಲ, ಬರೀ ಯೂತ್ಸಿಗೆ ಮಾತ್ರ ಈ ಸಿನಿಮಾ ನೋಡೋದಕ್ಕೆ ಕೊಟ್ಟಿಲ್ಲ, ಎಲ್ಲರಿಗೂ ಕೊಟ್ಟಿದ್ದಾರೆ. ದೊಡ್ಡವ್ರಿಗೂ ಕೊಟ್ಟಿದ್ದಾರೆ, ಅಂದರೆ ಹಿರಿಯರಿಗೂ ಕೊಟ್ಟಿರ್ತಕ್ಕಂಥದ್ದು, ಪ್ರೇಮಿಗಳಿಗೂ ಕೊಟ್ಟಿರ್ತಕ್ಕಂಥದ್ದು, ಯುವಕರಿಗೂ ಕೊಟ್ಟಿರ್ತಕ್ಕಂಥದ್ದು, ಪ್ರತಿಯೊಬ್ಬರಿಗೂ ಬಂದು ಸಿನಿಮಾ ನೋಡ್ತಕ್ಕಂಥ ಒಂದು ಸಿನಿಮಾ ಇದು. ಪ್ರತಿಯೊಬ್ಬ ಹಂತದಲ್ಲಿರ್ತಕ್ಕಂಥವ್ರೆ,
ಅಂದರೆ ಟೋಟಲಿ ಫ್ಯಾಮಿಲಿಯಿಂದ ಯಾರು ಬೇಕಾದ್ರೂ ಬಂದು
ಯಾರು ಬೇಕಾದ್ರೂ ಬಂದು ನೋಡ್ಬೋದು.
ಕ್ಯಾರೆಕ್ಟರ್ನ ತುಂಬ ಚೆನ್ನಾಗಿ ಅನಲೈಸ್ ಮಾಡಿದ್ದಾರೆ.
ಹ್ಞೂ
ಪ್ರತಿಯೊಬ್ಬರ ಕ್ಯಾರೆಕ್ಟರ್ನ ತುಂಬ ಅನಲೈಸ್ ಮಾಡಿ ನೀಟಾಗಿ ಪ್ರೆಸೆಂಟ್ ಮಾಡಿದ್ದಾರೆ ಸರ್.
ಓಕೆ.
ಆಮೇಲೆ ನಂದು ಬಂದು psycho character sir, psycho mother sentimental ಬರುತ್ತೆ ನಂದು ಮೇನು.
ಹಾಂ.
ನಾನು ಹುಚ್ಚಾಗಿರ್ತೀನಿ ತಾಯಿಗೋಸ್ಕರ. ತಾಯಿಗೋಸ್ಕರ ಒಬ್ಬ ಮಗ ಏನು ಮಾಡಬಲ್ಲ ಅಂತ ಒಂದು ಒಂದು ಮೆಸೇಜ್ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ತಾಯಿ ಮಗಂದು ಒಂದು ಸೆಂಟಿಮೆಂಟಲ್ ಒಂದು ಜಾನರಲ್ಲಿ ಹೋಗುತ್ತೆ, ಒಂದು ಮೆಸೇಜ್ ಇದೆ, ತುಂಬ ಚೆನ್ನಾಗಿದೆ.
ಅದ್ಭುತವಾಗಿರ್ತಕ್ಕಂಥ.
ದಯವಿಟ್ಟು ಎಲ್ಲರೂ ನೋಡಿ, ಎಲ್ ನಮ್ಮನ್ನು ಹರಿಸಿ.
ಅಂದರೆ ಸೈಕೋ ಕ್ಯಾರೆಕ್ಟರ್ ಆದ್ರೂ ಅದರಲ್ಲಿ ತಾಯಿಗೋಸ್ಕರ ಏನೆಲ್ಲ ಮಾಡ್ತಾನೆ ಅನ್ನೋ ಥರ.
ಹೌದೌದು.
ಹೌದು ಸರ್, ಹೌದು, ತಾಯಿಗೋಸ್ಕರ.
ಅದು ಲಿಂಕ್ ಸರ್ ಅದು.
ಹ್ಞೂ ಹ್ಞೂ ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಹೊಸಬರ ಸಿನಿಮಾ ಅಂತ ಕಡೆಗಣಿಸೋಕೆ ಹೋಗ್ಬೇಡಿ. ಯಾಕೆಂದರೆ ಹೊಸಬರ ಸಿನಿಮಾದಲ್ಲೇ ಕಂಟೆಂಟ್ ಸಿಗುವಂಥದ್ದು ನಿಮಗೆ. ಇಲ್ಲಿ ಸ್ಟಾರ್ ಕಾಸ್ಟ್ ಅನ್ನೋದು ಕಡಿಮೆ ಇದ್ರೂ ಸಹ ಇದೆಯಂತೆ ಸ್ಟಾರ್ ಕಾಸ್ಟು, ಬಟ್ ಕಡಿಮೆ ಇದ್ರೂ ಸಹ ಒಂದು ಒಳ್ಳೆ ಸಬ್ಜೆಕ್ಟು ಮತ್ತು ಒಂದು ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ ಮಾಡಿದಾರಂತೆ. ಸೊ ಆದಷ್ಟು ಒಳ್ಳೆ ಸಿನಿಮಾಗಳನ್ನ ಬೆಳೆಸೋಣ. ಮತ್ತು ಕನ್ನಡ ಇಂಡಸ್ಟ್ರಿನಲ್ಲಿ ಸಿನಿಮಾಗಳು ಬರ್ತಿಲ್ಲ ಸಿನಿಮಾಗಳು ಬರ್ತಿಲ್ಲ ಅಂತ ತುಂಬ ಜನ ಕೇಳ್ತಾರೆ. ಬಟ್ ಈ ಥರ ಬರ್ತಾ ಇರುತ್ತೆ, ಬಟ್ ಅದರಲ್ಲಿ ಒಳ್ಳೊಳ್ಳೆ ಸಿನಿಮಾಗಳಿರುತ್ತೆ, ಅದನ್ನು ನಾವು ಚೂಸ್ ಮಾಡೋದು ನಮ್ಮ ಕೆಲಸ. ಸೊ ಈ ಸಿನಿಮಾನ ಆದಷ್ಟು ಬೆಳೆಸೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಕಂಟೆಂಟ್ ಜೊತೆಗೆ ಬರ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.